Hi everyone, good morning all. ಹೇಗಿದ್ದೀರಾ? ಇವತ್ತೊಂದು ಸ್ವೀಟ್ ಐಟಮ್ ಮಾಡೋಣ. ಇದು ಉದ್ದಿನಬೇಳೆ ಲಡ್ಡು, ಆಂಧ್ರ ಸ್ಪೆಷಲ್. ಬನ್ನಿ ನೋಡೋಣ. ಸಿಪ್ಪೆ ಇರೋ ಉದ್ದಿನಬೇಳೆ ಇದನ್ನು ಚೆನ್ನಾಗಿ ಫ್ರೈ ಮಾಡೋಣ. ಇದಕ್ಕೆ ಒಂದು ಸ್ಪೂನ್ ರೈಸ್ ಹಾಕೋಣ, ಮಾಮೂಲಿ ರೈಸ್. ಒಂದು ಸ್ಪೂನ್ ರೈಸ್ ಹಾಕಿ ಕೆಂಪಗಾಗೋವರೆಗೂ ಹುರ್ಕೊಳ್ಳೋಣ. ಇದು ಆಂಧ್ರ ಸ್ಪೆಷಲ್, ಆಂಧ್ರ ಸೈಡ್ ಮಾಡೋ ಅಂಥದ್ದು. ಸುಣ್ಣುಂಡಲು ನೋಡೋಣ ಟೇಸ್ಟ್ ಹೇಗಿರುತ್ತೆ ಅಂತ. ನಾನು ಇದನ್ನು ಮಾಡ್ತಾ ಇರೋದು ಫಸ್ಟ್ ಟೈಮ್. ನೋಡಿ, ಕೆಂಪಗಾದ ತಕ್ಷಣ ಸ್ಟವ್ ಆಫ್ ಮಾಡಿ ಆರಿಸ್ಕೊಳ್ಳೋಣ. ತಣ್ಣಗಾದ್ಮೇಲೆ ಜಾರಿಗೆ ಹಾಕಿ ಒಂದು ಕಪ್ ಸಕ್ಕರೆ ಹಾಕೋಣ. ಇದನ್ನು ಇವಾಗ ಮಿಕ್ಸಿಲಿ ಪೌಡ್ರ್ ಮಾಡ್ಕೊಳ್ಳೋಣ. ನಂತರ ಏಲಕ್ಕಿ ಹಾಕೋಣ. ಸಿಪ್ಪೆ ತೆಗೆದ್ಬಿಟ್ಟು ಒಂದೆರಡು ಏಲಕ್ಕಿ ಹಾಕ್ತಾಯಿದ್ದೀನಿ. ಹಾಕಿ ಮತ್ತೆ ಮಿಕ್ಸ್ ಮಾಡೋಣ. ಕ್ಲೀನಾಗಿ ನೈಸಾಗಿ ಪೌಡ್ರ್ ಆಗಬೇಕು. ಸ್ವಲ್ಪ ತರಿ ತರಿ ಇದ್ರೂ ಚೆನ್ನಾಗಿರಲ್ಲ. ನೈಸಾಗಿ ಪೌಡ್ರ್ ಆದಮೇಲೆ ಒಂದು ಬೌಲ್ಗೆ ಹಾಕೊಳ್ಳೋಣ. ನೋಡಿ ಎಷ್ಟು ಸಾಫ್ಟಾಗಿದೆ. ಒಂದು ಬೌಲಿಗೆ ಹಾಕ್ಕೊಂಡು ಕಾಯಿಸಿ ಆರಿಸಿರೋ ತುಪ್ಪ ತುಪ್ಪನ ಹಾಕಿ, ಬಿಸಿ ಇದ್ದರೂ ಪ ಬಿಸಿ ಇರಬಾರ್ದು, ಮಿಕ್ಸ್ ಮಾಡೋಣ. ಉಂಡೆ ಕಟ್ತಾ ನೋಡಿ, ಸೈಡಿಗೆ ಇಟ್ಕೊಳ್ಳೋಣ. ಹಾಗೆ ಇದಕ್ಕೆ ಗೋಡಂಬಿ ಬಾದಾಮಿ ಏನೂ ಅವಶ್ಯಕತೆ ಇಲ್ಲ. ಹಾಗೆ ತುಪ್ಪ ಹಾಕಿ ಉಂಡೆ ಕಟ್ಟಬೇಕು. ಚಿಕ್ಕ ಮಕ್ಕಳಿಗೆಲ್ಲ ಕೊಟ್ಟರೆ ಚೆನ್ನಾಗಿರುತ್ತೆ, ಹೆಲ್ದಿ ಟೇಸ್ಟಿ ಲಡ್ಡು. ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ. ಫಸ್ಟ್ ಟೈಮ್ ಮಾಡಿದ್ದೀನಿ.
ತುಂಬಾ ಚೆನ್ನಾಗಿದೆ ಟೇಸ್ಟ್. ಎಲ್ಲ ಥರದ ಉಂಡೆಗಳನ್ನು ಮಾಡಬೇಕು. ಯಾವುದು ಟೇಸ್ಟ್ ಮಾಡಿರ್ತೀವೋ ಅದನ್ನು ಮಾಡಲೇಬೇಕು ಒಂದು ಸರಿ ಆದರೂ.